Hello friends, welcome to Halnoor Home Kitchen. ಇವತ್ತಿನ ಶಿವರಾತ್ರಿ ಹಬ್ಬದ ಸ್ಪೆಷಲ್ ಆಗಿ ಕಡಲೆ ತಂಬಿಟ್ಟು ಮಾಡ್ತಾ ಇದ್ದೀನಿ. ಹೊಸದಾಗಿ ನೀವು ಫಸ್ಟ್ ಟೈಮ್ ಮಾಡ್ತಿದ್ರು ಕೂಡ ಈಸಿಯಾಗಿ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿ ರುಚಿಯಾಗಿ ಮಾಡ್ಕೋಬಹುದು. ಈ ರೆಸಿಪಿ ಫಾಲೋ ಮಾಡಿ ನೋಡಿ. ಈ ತಂಬಿಟ್ಟು 3-4 ದಿವಸ ಇಟ್ಟರು ಆರಾಮಾಗಿ ಒಂದು ಚೂರು ಗಟ್ಟಿ ಆಗಲ್ಲ, ಸಾಫ್ಟ್ ಆಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ರೆ ಒಂದೊಂದ್ ವಾರ ಇಟ್ಕೊಂಡು ತಿನ್ಬೋದು. ಇದು ಮಾಡೋಕು 10ರಿಂದ 15 ನಿಮಿಷ ಸಾಕು, ಅಷ್ಟು ಬೇಗ ಆಗೋಗುವಂತ ಒಂದು ಒಳ್ಳೆ ಸ್ವೀಟ್ ಇದು. ಮೊದಲಿಗೆ ಕಡಲೆ ಬೀಜ ಹುರಿದಿಟ್ಕೋಬೇಕು. ನಾನು ಅರ್ಧ ಬೌಲಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ನೀವು ಯಾವ ಬೌಲ್ ಮೆಜರ್ಮೆಂಟ್ ತಗೋತೀರಾ ಕಡಲೆ, ಅದೇ ಬೌಲಲ್ಲಿ ಎಲ್ಲವನ್ನು ಅಳತೆ ಮಾಡ್ಕೊಳ್ಳಿ. ಸೊ ನಾನು ಒಂದು ಬೌಲಷ್ಟು, ಇದೇ ಬೌಲಲ್ಲಿ ಒಂದು ಬೌಲ್ ಕಡಲೆ ತಗೋತಾ ಇದ್ದೀನಿ. ಸೊ ಅದ್ರಲ್ಲಿ ಅರ್ಧದಷ್ಟು ಕಡಲೆ ಬೀಜ ತಗೋತಾ ಇದ್ದೀನಿ. ಅದನ್ನ ಒಂದ್ ಸ್ವಲ್ಪ ಸಿಪ್ಪೆ ಎಲ್ಲ ಓಪನ್ ಆಗುತ್ತಲ್ಲ, ಒಂದ್ ಸ್ವಲ್ಪ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ, ಅಷ್ಟು ಆಗೋಷ್ಟು ಹುರ್ಕೊಳ್ಳಿ. ಮಧ್ಯೆ ಮಧ್ಯೆ ಕಪ್ಪಾಗದೆ ಇರೋಂಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಹುರ್ಕೊಳ್ಳಿ. ಕಡಲೆ ಬೀಜ ಎಲ್ಲ ಹುರಿದಿದ್ದಾಯ್ತು. ಇದನ್ನ ಎತ್ತಿಡ್ತೀನಿ ಒಂದ್ ಪ್ಲೇಟಲ್ಲಿ ಹಾಕಿ ಆರ್ಕೋಬೇಕು, ಅದು ತಣ್ಣಗಾಗ್ಬೇಕು. ಆಮೇಲೆ ಅದನ್ನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಾವು ಇದು ಪೌಡರ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಆರ್ಕೊಳ್ಳಿ, ಎತ್ತಿಡ್ತೀನಿ ನೋಡಿ. ಕರೆಕ್ಟಾಗಿ ಆಗಿದೆ, ಜಾಸ್ತಿ ಕಪ್ಪು ಆಗಿಲ್ಲ, ಹದವಾಗಿ ಹುರ್ಕೊಂಡಿದೀನಿ. ಅದನ್ನ ಎತ್ತಿಟ್ಬಿಟ್ಟು ಅದೇ ಪ್ಯಾನಲ್ಲಿ ಎಳ್ಳನ್ನು ಹುರ್ಕೋತಾ ಇದ್ದೀನಿ. ನಾನು ಬಿಳಿ ಎಳ್ಳು ತಗೊಂಡಿದ್ದೀನಿ. ಕಪ್ಪೆಳ್ಳಿದ್ರೆ ಅದನ್ನೇ ಹಾಕಿ, ಅದು ಚೆನ್ನಾಗಿರುತ್ತೆ. ಯಾವ ಎಳ್ಳಾದ್ರೂ 2 ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಅದನ್ನು ಒಂದ್ 2-3 ನಿಮಿಷ ಸ್ವಲ್ಪ ಸ್ಮೆಲ್ ಬರಂಗೆ ಒಂಚೂರು ಹದವಾಗಿ ಹುರಿದ್ಬಿಟ್ಟು ಎತ್ತಿಟ್ಕೊಳ್ಳಿ, ಸ್ವಲ್ಪ ತಣ್ಣಗಾಗ್ಲಿ ಅದನ್ನು. ಇಲ್ಲಿ ಹುರ್ಗಡ್ಲೆ ತಗೊಂಡಿದ್ದೀನಿ. ಕಡಲೆ ಬೀಜ ತಗೊಂಡಿದ್ದೆ ಬೌಲಲ್ಲಿ, ಒಂದು ಬೌಲು ತುಂಬಾ ಹುರ್ಗಡ್ಲೆ ಹಾಕ್ತಾ ಇದ್ದೀನಿ. ಅದನ್ನ ಡೈರೆಕ್ಟ್ ಆಗಿ ಮಿಕ್ಸಿ ಜಾರಲ್ಲಿ ಹಾಕೊಂಡು ಪೌಡರ್ ಮಾಡ್ಕೋಬೇಕು. ಇದನ್ನೇನು ಉರಿಯೋದೆಲ್ಲ ಏನಿಲ್ಲ. ಪೌಡ್ರನ್ನ ಎಷ್ಟು ಅಂದ್ರೆ ತುಂಬಾ ನುಣ್ಣಗಾಗ್ಬೇಕು, ಚೆನ್ನಾಗಿ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಪೌಡರ್ ಮಾಡಿ ಎತ್ತಿಟ್ಕೊಳ್ಳಿ. ನೋಡಿ ಎಷ್ಟು ನುಣ್ಣಗಾಗಿದೆ. ಈ ಕಡಲೆ ಪೌಡ್ರನ್ನ ನಾವು ತಂಬಿಟ್ ಮಾಡಕ್ಕೆ ಯಾವ ಬೌಲ್ ಬೇಕೋ ಅದೇ ಬೌಲ್ಗೆ ಡೈರೆಕ್ಟ್ ಆಗಿ ಹಾಕೋತಾ ಇದ್ದೀನಿ. ಇದಕ್ಕೆ ಅರ್ಧ ಬೌಲ್ ಅಷ್ಟು ತುರಿದಿರುವಂತ ಕೊಬ್ಬರಿ ತಗೊಂಡಿದ್ದೀನಿ, ಒಣಕೊಬ್ಬರಿ ಇದು. ತೆಂಗಿನಕಾಯಿ ಕೂಡ ಹಾಕ್ತಾರೆ ಕೆಲವರು, ಅದನ್ನ ಜಾಸ್ತಿ ದಿವಸ ಸ್ಟೋರ್ ಮಾಡಕ್ಕಾಗಲ್ಲ, ಅದಕ್ಕೆ ಕೊಬ್ಬರಿ ಹಾಕೊಳ್ಳಿ, ಅರ್ಧ ಬೌಲ್ ಅಷ್ಟು ಕೊಬ್ಬರಿ. ಮತ್ತೆ ಕಡಲೆ ಬೀಜನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಪೌಡರ್ ಮಾಡ್ತಾ ಇದ್ದೀನಿ. ಪೌಡರ್ ಅಂದ್ರೆ ಇದನ್ನ ತರಿ ತರಿಯಾಗಿ ಮಾಡ್ಬೇಕು, ಸ್ವಲ್ಪ ದಪ್ಪ ದಪ್ಪಗೆ, ಮಧ್ಯೆ ಮಧ್ಯೆ ಒಂದ್ ಅರ್ಧ ಅರ್ಧ ಪೀಸ್ ಕಡಲೆ ಬೀಜದ್ ಸಿಗ್ಬೇಕು ನಿಮ್ಗೆ. ಕಡಲೆ ಬೀಜ ತುಂಬಾ ನುಣ್ಣಗ್ ಮಾಡ್ಕೊಳಕ್ ಹೋಗ್ಬೇಡಿ, ಬಾಯಿಗೆ ಸಿಗುತ್ತೆ ಮಧ್ಯೆ ಮಧ್ಯೆ ತಿಂದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ ಅದು ತಂಬಿಟ್ಟು ಕಡಲೆ ಬೀಜ ಸಿಗ್ತಾ ಇದ್ರೆ. ಅದಕ್ಕೋಸ್ಕರ ತರಿ ತರಿಯಾಗಿ ಮಾಡ್ಕೊಳ್ಳಿ, ಅದನ್ನು ಬೌಲ್ಗೆ ಹಾಕೊಳ್ಳಿ. ಮತ್ತೆ ನಾವು ಎಳ್ಳು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡು ಒಂದು 1/4 ಚಮಚದಷ್ಟು ಏಲಕ್ಕಿ ಪೌಡರ್, ಇದು ಆಪ್ಷನಲ್, ಬೇಕಾದ್ರೆ ಹಾಕೋಬಹುದು. ಟೇಸ್ಟ್ ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ, ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲಾನು ಒಂದೆರಡ್ ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಸೈಡ್ಗೆ ಎತ್ತಿಡ್ತಿದ್ದೀನಿ. ಇಲ್ಲಿ ಬೆಲ್ಲದ ಪಾಕ ಮಾಡ್ಕೋಬೇಕು. ಅದಕ್ಕೊಂದು ಪಾತ್ರೆ ಇಟ್ಕೊಂಡಿದೀನಿ. ಕಡಲೆ ತಗೊಂಡಿದ್ ಬೌಲ್ ಇತ್ತಲ್ಲ, ಅದೇ ಬೌಲಲ್ಲಿ 3/4 ಬೌಲ್ ಅಷ್ಟು ಬೆಲ್ಲ, ಚೆಚ್ಚಿರೋಂತ ಬೆಲ್ಲ ಹಾಕೋತಾ ಇದೀನಿ. ಅದಕ್ಕೆ ಅರ್ಧ ಬೌಲು, ಅದೇ ಬೌಲಲ್ಲಿ ಅರ್ಧ ಬೌಲ್ ಅಷ್ಟು ನೀರ್ ಹಾಕೋತಾ ಇದೀನಿ. ಸ್ವಲ್ಪನೇ ನೀರ್ ಹಾಕೊಳ್ಳಿ, ಕಪ್ಪಲ್ಲಾದ್ರೆ ಒಂದ್ 1/4 ಕಪ್ ನೀರ್ ಹಾಕೊಂಡ್ರೆ ಸಾಕು. ಬೆಲ್ಲ ಎಲ್ಲ ಕರ್ಗೋವಷ್ಟು ಪಾಕನ ಗಟ್ಟಿ ಮಾಡ್ಕೂಡ್ದು, ಮತ್ತೆ ಒಂದ್ ಎಳೆ ಪಾಕ ಕೂಡ ಬರಬಾರ್ದು, ಜಸ್ಟ್ ಮೆಲ್ಟ್ ಆಗ್ಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿ ಕರ್ಗಿ ಕುದಿಬೇಕು. 2ರಿಂದ 3 ನಿಮಿಷ ಕುದಿಸಿ ಸಾಕು. ತೆಳ್ಳಗೆ ಇರ್ಬೇಕು, ಅದು ನೀರ್ ತರಾನೇ ಇರ್ಬೇಕು. ಚೆನ್ನಾಗಿ ಬೆಲ್ಲ ಕರಗಿ ಕುದ್ದಿರ್ಬೇಕಷ್ಟೇ ಒಂದ್ ಸ್ವಲ್ಪ.
ಬೆಲ್ಲದ ಪಾಕ ಕಾಯಿಸಿ ಆದ್ಮೇಲೆ ತಣ್ಣಗಾಗೋಕ್ ಬಿಡಕ್ ಹೋಗ್ಬೇಡಿ, ಬಿಸಿ ಇದ್ದಾಗ್ಲೇ ಹಾಕೋಬೇಕು ಮಿಕ್ಸರ್ಗೆ. ಕಡಲೆ ಮಿಕ್ಸರ್ ಏನಿತ್ತು ಅದಕ್ಕೆ ಹಾಕೊಳ್ಳೋದು. ಮತ್ತೆ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ಒಂದೇ ಸಲ ಎಲ್ಲದನ್ನು ಹಾಕೊಳಕ್ ಹೋಗ್ಬೇಡಿ, ಜಾಸ್ತಿ ಆಗ್ಬಿಟ್ರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ ಗೊತ್ತಾಗುತ್ತೆ ನಿಮ್ಗೆ ಇನ್ನೊಂದ್ ಸ್ವಲ್ಪ ಬೇಕಾಗುತ್ತಾ ಇಲ್ವಾ ಅಂತ. ಈ ತರ ಪೌಡರ್ ತರ ಡ್ರೈ ಡ್ರೈ ಅನ್ಸಿದ್ರೆ ಇನ್ನೊಂದ್ ಸ್ವಲ್ಪ ಹಾಕೊಂಡು ಮಧ್ಯೆ ಮಧ್ಯೆ ಹಾಕೋತಾ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಕೈಯಲ್ಲಿ ಕಲ್ಸ್ಬೋದು, ಸ್ವಲ್ಪ ಬೆಚ್ಚಗಿರುತ್ತೆ ಅಷ್ಟೇ, ಅವಾಗ ಸುಡಲ್ಲ, ಕೈಯಲ್ಲಿ ಕಲ್ಸ್ಕೊಬೋದು. ಪಾಕನೂ ಅಷ್ಟೇ ಕಮ್ಮಿ ಮಾಡ್ಕೊಳಕ್ ಹೋಗ್ಬೇಡಿ, ಕಮ್ಮಿ ಆದ್ರೆ ತಂಬಿಟ್ಟು ಚೆನ್ನಾಗ್ ಬರಲ್ಲ, ಗಟ್ಟಿ ಆಗತ್ತೆ. ಇನ್ನೊಂದ್ ಸ್ವಲ್ಪ ಅವಾಗ ಪಾಕ ಮಾಡ್ತೀನಿ ಅಂತ ಎಕ್ಸ್ಟ್ರಾ ಮಾಡ್ಕೊಳಕ್ ಹೋದ್ರೆ ಇಲ್ಲಿ ಮಿಕ್ಸ್ಚರ್ ಎಲ್ಲ ಗಟ್ಟಿ ಆಗ್ಬಿಡುತ್ತೆ, ಉಂಡೆ ಕಟ್ಟಕ್ಕಾಗಲ್ಲ. ಅದಕ್ಕೋಸ್ಕರ ಒಂಚೂರು ಹೆಚ್ಚಿಗೆನೆ ಬೆಲ್ಲದ ಪಾಕ ಮಾಡಿ ಇಟ್ಕೊಳ್ಳಿ. ಒಂದ್ ಸ್ವಲ್ಪ ಮಿಕ್ಕಿದ್ರು ಪರವಾಗಿಲ್ಲ, ನಂದು ಒಂಚೂರು ಮಿಕ್ಕಿದೆ ನೋಡಿ, 2 ಸ್ಪೂನ್ ಆಗುತ್ತಷ್ಟೇ. ಇದನ್ ಬೇಕಾದ್ರೆ ಟೀ ಮಾಡಕ್ಕೆ, ಟೀ ಎಲ್ಲ ಮಾಡುವಾಗ ಹಾಕೋಬಹುದು, ಯೂಸ್ ಮಾಡ್ಬೋದು ಬೇಕಾದವರು. ಸೊ ನೋಡಿ ಇಷ್ಟು ಮಿಕ್ಸ್ಚರ್ ಈ ತರ ಕನ್ಸಿಸ್ಟೆನ್ಸಿ ಬಂದ್ಮೇಲೆ ಕೈಯಲ್ಲಿ ಕಲ್ಸ್ಕೊಳ್ಳಿ. ಕೈಯಲ್ಲಿ ಒಂದ್ಸರಿ ಮಿಕ್ಸ್ ಮಾಡ್ತಿದ್ದೀನಿ, ಕೆಳಗಿಂದನೂ ಪೂರಾ ಎಲ್ಲ ಡ್ರೈ ಪೌಡರ್ ಏನಾದ್ರು ಇದ್ರೆ ಅಂತ ಪಾಕದ ಜೊತೆ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಆಮೇಲೆ ಉಂಡೆ ಕಟ್ತಿದ್ದೀನಿ. ನಿಮ್ಗೆ ಹದವಾಗಿ ಪಾಕ ಹಾಕೊಂಡ್ರೆ ನೋಡಿ ಒಂದ್ಸರಿ ಇಡಿಲಿ ಹಿಂಗಂದ್ರೆ ಅದು ಉಂಡೆ ಆಗಕ್ ಶುರುವಾಗುತ್ತೆ ಈಸಿಯಾಗಿ. ಸೊ ಅಷ್ಟು ಪಾಕ ಬೇಕಾಗತ್ತೆ. ಈ ಮಿಕ್ಸ್ಚರು ಉಂಡೆ ಕಟ್ಟೋಕೆ ಉಗುರು ಬೆಚ್ಚಗಿದೆ ಅಷ್ಟೇ, ಅಷ್ಟೊಂದ್ ಬಿಸಿ ಇರಲ್ಲ, ತುಂಬಾ ಮುಟ್ಟಕ್ ಆಗದೆ ಇರೋ ಅಷ್ಟೇನ್ ಬಿಸಿ ಇರಲ್ಲ, ಬೆಚ್ಚಗಿರುತ್ತಷ್ಟೇ. ಅವಾಗ್ಲೇ ಬೇಗ ಬೇಗ ಕಟ್ಟಿ ಎತ್ತಿಟ್ಕೊಂಡ್ಬಿಡಿ. ತಣ್ಣಗಾದ್ರೆ ಪುಡಿ ಪುಡಿ ಆಗುತ್ತೆ, ಅಷ್ಟ್ ಚೆನ್ನಾಗಿ ಉಂಡೆಗಳು ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೆಚ್ಚಗಿದ್ದಾಗ್ಲೇ ಬೇಗ ಬೇಗ ಮಾಡಿ ಇಟ್ಕೊಳ್ಳಿ. ನಾನ್ ನೋಡಿ ಈ ಸೈಜ್ ಮಾಡ್ಕೋತಾ ಇದ್ದೀನಿ. ಇವತ್ತು ಹಾಕಿರೋ ಮೆಷರ್ಮೆಂಟ್ಗೆ ಕಡಲೆ ಬೀಜದ ಎಲ್ಲ ಮೆಷರ್ಮೆಂಟ್ಗೆ ನನಗೆ 9 ತಂಬಿಟ್ಟು ಉಂಡೆ ಆಗಿದೆ. ನೀವು ಅದ್ರ ತಕ್ಕನಂಗ್ ನೋಡ್ಕೊಂಡು ನಿಮಗೆ ಜಾಸ್ತಿ ಬೇಕಾದ್ರೆ ಮೆಷರ್ಮೆಂಟ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಮಾಡ್ಕೋಬಹುದು. ನಾನಿವತ್ತು ಬೆಲ್ಲ ಹಾಕಿರೋದು 3/4 ಬೌಲ್ ಅಷ್ಟು ಹಾಕಿದೀನಿ. 1 ಬೌಲ್ ಕಡಲೆಗೆ, ಮೀಡಿಯಂ ಸ್ವೀಟ್ ಅದು. ನಿಮ್ಗೆ ಏನಾದ್ರು ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟ ತಂಬಿಟ್ಟಲ್ಲಿ ಅನ್ನೋದಾದ್ರೆ 1 ಬೌಲ್ ಕಡಲೆಗೆ 1 ಬೌಲ್ ಬೆಲ್ಲ ಹಾಕೊಳ್ಳಿ, ಚೆನ್ನಾಗಿರುತ್ತೆ, ಸ್ವೀಟ್ ಆಗುತ್ತೆ. ಇಷ್ಟೇ ನೋಡಿ, ಕಡಲೆ ತಂಬಿಟ್ಟು ರೆಡಿ ಆಯ್ತು. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ಮತ್ತೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮ್ ಮಾಡೋ ಕೂಡ ಪರ್ಫೆಕ್ಟ್ ಆಗಿರುವಂತ, ತುಂಬಾ ರುಚಿಯಾದಂತ, ಸಾಫ್ಟ್ ಆಗಿರುವಂತ ತಂಬಿಟ್ಟು ಮಾಡ್ಬೋದು. ನೀವು ಈ ರೆಸಿಪಿ ಟ್ರೈ ಮಾಡಿದ್ರೆ ಕಾಮೆಂಟ್ ಮಾಡಿ ಹೇಳಿ ಹೇಗ್ ಬಂತು ಅಂತ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.